ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಇಬ್ಬರು ಆಂಬುಲೆನ್ಸ್ ಡ್ರೈವರ್ಗಳನ್ನು ತನಿಖೆ ನಡೆಸಿದ ನಂತರ ಅನೇಕ ಅಚ್ಚರಿ ವಿಷಯಗಳು ಬೆಳಕಿಗೆ ಬರ್ತಾ ಇವೆ. ಆದರೆ ಈ ಆಂಬುಲೆನ್ಸ್ ಡ್ರೈವರ್ ಜಲೀಲ್ ಬಾಬಾ ಹಂಚಿಕೊಂಡ ಅನೇಕ ಮಾಹಿತಿಗಳನ್ನು ಆರ್ ಟಿ ಐ ದಾಖಲೆಗಳ ಜೊತೆ ಸಮೀಕರಿಸಿ ನೋಡಿದಾಗ ಅನೇಕ ಆಘಾತಕಾರಿ ಅಂಶಗಳು ಕೂಡ ತೆರೆದುಕೊಳ್ತವೆ. ಅದರಲ್ಲಿ ಒಬ್ಬ ಡ್ರೈವರ್ ಜಲೀಲ್ ಬಾಬಾ ಮಾಹಿತಿಯನ್ನು ಕೊಟ್ಟಿದ್ದು, ನಾವು ಧರ್ಮಸ್ಥಳದ ಆಸುಪಾಸು ಲೆಕ್ಕವಿಲ್ಲದಷ್ಟು ಶವವನ್ನು ಸಾಗಿಸಿದ್ದೇನೆ, ಅದು ಪೊಲೀಸರ ಸೂಚನೆಯ ಮೇರೆಗೆ. ನಾನು ಚಿನ್ನಯ್ಯ ಒಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ವಿ ಅನ್ನೋ ಸ್ಫೋಟಕ ಹೇಳಿಕೆಯನ್ನು ಕೊಡ್ತಾ ಹೋಗ್ತಾನೆ. ಅಸಲಿಗೆ ಇದು ಪ್ರಮುಖವಾದ ವಿಷಯವಲ್ಲದಿದ್ದರೂ ಇನ್ನಷ್ಟು ಅಚ್ಚರಿಯ ವಿಷಯಗಳು ಇದರಲ್ಲಿ ಅಡಕವಾಗಿವೆ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಜಲೀಲ್ ಬಾಬಾ ಕೊಟ್ಟಿರುವ ವ್ಯತಿರಿಕ್ತ ಹೇಳಿಕೆಗಳೇ ಮುಂದೆ ಜಲೀಲ್ನ ಸಂಕಷ್ಟಕ್ಕೆ ದೂಡಬಹುದು ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಧರ್ಮಸ್ಥಳದಿಂದ ಆಸ್ಪತ್ರೆಗಳಿಗೆ ಇಪ್ಪತ್ತಾರು ಶವಗಳನ್ನು ಸಾಗಿಸಲಿಕ್ಕೆ ಪಂಚಾಯತ್, ಇದೇ ಧರ್ಮಸ್ಥಳದ ಪಂಚಾಯತ್ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಮುನ್ನೂರು ರೂಪಾಯಿಗಳನ್ನು ಖರ್ಚು ಮಾಡಿದೆ ಎಂಬ ಮಾಹಿತಿ ಗೊತ್ತಾಗ್ತಾ ಇದೆ. ಸದ್ಯ ಹಣ ಪಾವತಿಸಿದ ರಶೀದಿಗಳು, ಸಂಬಂಧಪಟ್ಟ ದಾಖಲೆಗಳ ಪ್ರಕಾರ ಒಟ್ಟು ಮೊತ್ತ ಇಷ್ಟಾಗಿರೋದು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಸಾಗಿಸಿದ ಅಪರಿಚಿತ ಶವಗಳ ದಾಖಲೆ ಇದು. ಆದರೂ ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲಾದ ಎಲ್ಲ ಅಪರಿಚಿತ ಶವಗಳ ದಾಖಲೆಗಳನ್ನು ಆರ್ ಟಿ ಐ ಅರ್ಜಿಯ ಮುಖಾಂತರವೂ ಕೂಡ ಪಡೆಯಲು ಸಾಧ್ಯವಾಗಿಲ್ಲ ಅನ್ನೋದನ್ನು ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಹಾಗೆ ಲೆಕ್ಕ ಹಾಕಿದರೆ ಪಂಚಾಯತ್ ಶವಗಳನ್ನು ಸಾಗಿಸ್ಲಿಕ್ಕೆ ಇದಕ್ಕಿಂತ ಹೆಚ್ಚಿನ ಹಣವನ್ನು ಖರ್ಚು ಮಾಡಿರಬಹುದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬೆಳ್ತಂಗಡಿಯ ಜಲೀಲ್ ಬಾಬಾ ಆಂಬುಲೆನ್ಸ್ಗೆ ಹೆಚ್ಚಿನ ರಶೀದಿಗಳನ್ನು ಬಿಲ್ ಮಾಡಲಾಗಿದ್ದರೆ, ಇನ್ನು ಜೀವ ಅವರ ಆಂಬುಲೆನ್ಸ್ಗೆ ಮೂರು ರಶೀದಿಗಳನ್ನು ಬಿಲ್ ಮಾಡಿ ಕೊಡಲಾಗಿದೆ. ಪ್ರತಿ ಟ್ರಿಪ್ಗೆ ಅಂದಾಜು ನಾವೆಷ್ಟು ಮೊತ್ತ ಇತ್ತು ಅನ್ನೋದನ್ನು ಗಮನಿಸ್ತಾ ಹೋಗೋಣ. ಈ ಖಾಸಗಿ ಆಂಬುಲೆನ್ಸ್ ಸರ್ವಿಸ್ಗೆ ಮೂರು ಸಾವಿರದ ಐನೂರು ರೂಪಾಯಿಂದ ಐದು ಸಾವಿರದ ಐನೂರು ರೂಪಾಯಿವರೆಗೂ ಬಿಲ್ ಮಾಡಲಾಗ್ತಾ ಇತ್ತು. ಧರ್ಮಸ್ಥಳದಲ್ಲಿ ಪತ್ತೆಯಾಗಿರೋ ಕೆಲವು ಶವಗಳನ್ನು ಮರಣೋತ್ತರ ಪರೀಕ್ಷೆಗೋಸ್ಕರ ನ್ಯಾಯಮೂರ್ತಿ ಕೆ ಎಸ್ ಹೆಗಡೆ ಚಾರಿಟಬಲ್ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಆಸ್ಪತ್ರೆ ಬೆಳ್ತಂಗಡಿಯಿಂದ ಸುಮಾರು ಒಂದು ಅರವತ್ತು ಕಿಲೋಮೀಟರ್ಗೂ ಅಧಿಕ ದೂರದಲ್ಲಿದೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಇನ್ನು ಅನೇಕ ಗೊಂದಲಗಳು ಈ ಕೇಸ್ನಲ್ಲಿ ಅಡಕವಾಗಿದ್ದು ಅದು ಇನ್ನಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪಂಚಾಯತ್ ಒಂದು ಮೃತದೇಹವನ್ನು ಸಾಗಿಸಲಿಕ್ಕೆ ಏಳು ಸಾವಿರ ರೂಪಾಯಿ ಪಾವತಿ ಮಾಡಿದೆ. ಇದೇ ಪಂಚಾಯತ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಮೃತದೇಹಗಳನ್ನು ಸಾಗಿಸಲಿಕ್ಕೆ ಎಂಟು ಸಾವಿರದ ಆರುನೂರು ರೂಪಾಯಿ ಖರ್ಚನ್ನು ಮಾಡಲಾಗಿದೆ. ಈ ಕಟ್ಟಲಾಗಿರೋ ಬಿಲ್ ಕೂಡ ಬೇರೆ ಬೇರೆ ಕೇಸ್ಗಳಲ್ಲಿ ಬೇರೆ ಬೇರೆ ಬಿಲ್ ಆಗಿರೋದ್ರಿಂದ ಅದು ಕೂಡ ಹಲವು ಅನುಮಾನಗಳನ್ನು ಹುಟ್ಟು ಹಾಕುತ್ತೆ. ಯಾಕೆ ಈ ರೀತಿಯಾದಂಥ ಬಿಲ್ ವೇರಿ ಅಂತ. ಒಂದು ಕೆ ಎಸ್ ಹೆಗಡೆ ಆಸ್ಪತ್ರೆಯೇ ಯಾಕೆ ಅನ್ನೋ ಪ್ರಶ್ನೆಗೆ ಬಾಬಾ ಆಂಬ್ಯುಲೆನ್ಸ್ನ ಮಾಲೀಕ ಅಬ್ದುಲ್ ಜಲೀಲ್ ಕೊಟ್ಟಿರೋ ಉತ್ತರವನ್ನೊಮ್ಮೆ ನೀವೆಲ್ಲರೂ ಗಮನಿಸಲೇಬೇಕು. ಕೆಲವು ರಶೀದಿಗಳಲ್ಲಿ ಕೆಲವೊಂದು ಸರಿ ಬಿಲ್ ಮಾಡಬೇಕಾದ್ರೆ ಹೆಚ್ಚಿನ ಮೊತ್ತ ಯಾಕೆ ಬಿಲ್ ಆಗ್ತಾ ಇತ್ತು ಅಂತ, ಒಂದು ನಾವು ಪ್ಲಾಸ್ಟಿಕ್ ಚೀಲಗಳನ್ನು ಹೆಚ್ಚಾಗಿ ಖರೀದಿಸ್ತಾ ಇದ್ವಿ, ಒದಗಿಸ್ತಾ ಇದ್ವಿ, ಖರ್ಚು ವೆಚ್ಚ ಸ್ವಲ್ಪ ಹೆಚ್ಚಾಗ್ತಾ ಇತ್ತು. ಯಾಕೆಂದರೆ ಕೆಲವೊಂದು ಮೃತದೇಹಗಳು ಹೆಚ್ಚಾಗಿ ಕೊಳ್ತಿದ್ರೆ ನಮಗೆ ಸಾಗಣೆ ಮಾಡಲಿಕ್ಕೆ ನಮಗೆ ಬೇರೆ ಪ್ಲಾಸ್ಟಿಕ್ ವಸ್ತುಗಳು ಕೂಡ ಬೇಕಾಗುತ್ತೆ. ಹಾಗಾಗಿ ಹೆಚ್ಚಿನದಾಗಿ ಪ್ಲಾಸ್ಟಿಕ್ ವಸ್ತುಗಳನ್ನು ನಾವು ಖರೀದಿ ಮಾಡ್ತಾ ಇದ್ವಿ ಅಂತಲೂ ಕೂಡ ಅವ್ರು ಹೇಳಿರೋದು. ಇನ್ನು ಶವಾಗಾರದಲ್ಲಿ ಸಾಕಷ್ಟು ಕೋಲ್ಡ್ ಸ್ಟೋರೇಜ್ ಲಭ್ಯವಿಲ್ಲದೆ ಇರೋದ್ರಿಂದ ಎಲ್ಲಿ ವೆನ್ಲಾಕ್ ಹಾಸ್ಪಿಟ್ಲಲ್ಲಿ ಅಥವಾ ಕೆ ಎಸ್ ಹೆಗಡೆ ಹಾಸ್ಪಿಟ್ಲಲ್ಲಿ ಅಲ್ಲಿ ಹೆಚ್ಚಾಗಿ ಕೋಲ್ಡ್ ಸ್ಟೋರೇಜ್ ಇರೋದ್ರಿಂದ ನಾವು ಯಾವಾಗಲೂ ಕೂಡ ಮೊದಲು ಪ್ರಿಫರೆನ್ಸ್ ಕೆ ಎಸ್ ಹೆಗಡೆ ಆಸ್ಪತ್ರೆನೇ ಆಗಿರ್ತಾ ಇತ್ತು. ಹಾಗಾಗಿ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದ್ದೀವಿ ಅಂತ ಜಲೀಲ್ ಅದನ್ನು ಒಪ್ಕೊಳ್ತಾ ಹೋಗ್ತಾರೆ. ಇನ್ನೊಂದು ಕಡೆ ವೆನ್ಲಾಕ್ ಆಸ್ಪತ್ರೆಯ D M O doctor D S Shivaprasad ಅವರನ್ನು ಕೂಡ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನವನ್ನು ಮಾಡಲಾಯಿತು. ಅವರು ಹೇಳೋ ಪ್ರಕಾರ ಇದೇ ವೆನ್ಲಾಕ್ ಆಸ್ಪತ್ರೆಯ ಡಿ ಎಮ್ ಒ ಆಗಿರ್ತಕ್ಕಂಥ ಡಾಕ್ಟರ್ ಡಿ ಎಸ್ ಶಿವಪ್ರಸಾದ್ ಅವರು ಏನು ಹೇಳ್ತಾರೆ ಅಂದರೆ, ವೆನ್ಲಾಕ್ನಲ್ಲಿ ಶವಾಗಾರದಲ್ಲಿ ಏಕಕಾಲದಲ್ಲೇ ಇಪ್ಪತ್ತು ಶವಗಳನ್ನು ಇಡಬಹುದಾಗಿತ್ತು ಮತ್ತು ಮರಣೋತ್ತರ ಪರೀಕ್ಷೆಗೋಸ್ಕರ ಶವಗಳನ್ನು ಎಲ್ಲಿ ಕಳಿಸಬೇಕು ಅಂತ ಹೇಳಿ ಆರಂಭದಲ್ಲಿ ಯಾವಾಗಲೂ ಕೂಡ ನಿರ್ಧಾರ ಮಾಡೋದೇ ಪೊಲೀಸ್ನವರು ಅಂತ ಅದನ್ನು ಕನ್ಫರ್ಮ್ ಕೂಡ ಮಾಡ್ತಾರೆ. ನೀವು ವೆನ್ಲಾಕಿಗೆ ತೆಗೆದುಕೊಂಡು ಹೋಗಬೇಕಾ ಅಥವಾ ಕೆ ಎಸ್ ಹೆಗಡೆ ಹಾಸ್ಪಿಟ್ಲಿಗೆ ತೆಗೆದುಕೊಂಡು ಹೋಗಬೇಕಾ ಅಥವಾ ಎ ಜೆ ಆಸ್ಪತ್ರೆ ಯೆನೆಪೋಯ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಾ, ಎಲ್ಲವನ್ನೂ ಡಿಸೈಡ್ ಮಾಡೋದು ಪಂಚಾಯತ್ ಅಲ್ಲ, ಪೊಲೀಸ್ನವರು. ಹಾಗಾಗಿ ಪೊಲೀಸ್ನವರ ನಿರ್ದೇಶನಗಳ ಮೇರೆಗೆ ಇವರು ಆಂಬುಲೆನ್ಸ್ ಡ್ರೈವರ್ಗಳು ಅಲ್ಲಿಗೆ ತೆಗೆದುಕೊಂಡು ಹೋಗಬೇಕಾಗತ್ತೆ ಅನ್ನೋದನ್ನು ಡಾಕ್ಟರ್ ಡಿ ಎಸ್ ಶಿವಪ್ರಸಾದ್ ಅವರು ಕನ್ಫರ್ಮ್ ಮಾಡೋದು. ಒಂದು ನೀವು ಗಮನಿಸಬೇಕು ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರ್ಕಾರಿ ಸೌಲಭ್ಯಗಳ ಜೊತೆಗೆ ಕೆ ಎಸ್ ಹೆಗಡೆ ಹಾಸ್ಪಿಟ್ಲ್ ಆಗಿರ್ಬೋದು, ಫಾದರ್ ಮುಲ್ಲರ್ಸ್ ಎ ಜೆ ಆಸ್ಪತ್ರೆ ಮತ್ತು ಯೆನೆಪೋಯ ಆಸ್ಪತ್ರೆಗಳಲ್ಲಿ ನೀವು ಶವ ಪರೀಕ್ಷೆಗಳನ್ನು ನಡೆಸಬಹುದು. ಹಾಗಾಗಿ ಕೆ ಎಸ್ ಹೆಗಡೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಬೇಕು ಅಂತ ಏನಿಲ್ಲ ಅನ್ನೋದು ಅವ್ರು ಹೇಳ್ತಾ ಇರೋದು. ಇನ್ನು ಅನ್ನೋನ್ ಡೆಡ್ ಬಾಡೀಸ್ ಅಂದರೆ ಗುರುತು ಪತ್ತೆ ಹಚ್ಚಲಾಗದಂಥ ಮೃತದೇಹಗಳೇನಾದರೂ ಇದ್ದರೆ ಅವುಗಳನ್ನು ಕೆ ಎಸ್ ಹೆಗಡೆಯಲ್ಲಿ ನಿಖರವಾಗಿ ಅಂದರೆ ಕನ್ಫರ್ಮಾಗಿ ಅಟ್ಲೀಸ್ಟ್ ಎಂಟು ದಿನಗಳವರೆಗೂ ಕೂಡ ಇಡಲಾಗಿದೆ ಅನ್ನೋದನ್ನು ಜಲೀಲ್ ಅವರು ಕೂಡ ಒಪ್ಕೊಳ್ತಾರೆ. ಆದಾಗ್ಯೂ ಕೂಡ ಒಂದು ಪಂಚಾಯತ್ ದಾಖಲೆಯನ್ನು ನೀವು ಗಮನಿಸಬಹುದು. ಅನೇಕ ಬಾರಿ ಇದರ ಬಗ್ಗೆ ಚರ್ಚೆ ಕೂಡ ಆಗಿದೆ. ನಾನಿಲ್ಲಿ ಅದು ಸ್ಕ್ರೀನಲ್ಲೂ ಕೂಡ ಅದು ನಿಮಗೆ ಹೋಗ್ತಾ ಇದೆ. ಒಂದು ಪಂಚಾಯತ್ನ ವಿತ್ ಡಾಕ್ಯುಮೆಂಟ್ ಮಾತಾಡ್ತಾ ಇದ್ದೀನಿ ನಾನು. ಮೇ ಹದಿನೈದು ಎರಡು ಸಾವಿರದ ಹದಿನೆಂಟರಂದು ಸಾಗಿಸಲಾದಂಥ ಮೃತದೇಹ ಅದು. ಅದನ್ನು ನೀವು ಮೇ ಮೂವತ್ತೊಂದು ಎರಡು ಸಾವಿರದ ಹದಿನೆಂಟರವರೆಗೂ ಕೂಡ ಇದೇ ಕೆ ಎಸ್ ಹಾಸ್ಪಿಟ್ಲಲ್ಲಿ ಇಟ್ಕೊಳ್ಳಲಾಗಿದೆ. ಅಂದರೆ ಅಂದಾಜು ಹದಿನೈದರಿಂದ ಮೂವತ್ತೊಂದು ಅಂದರೆ ನಿಮಗೆ ಹದಿನಾರು ದಿನಗಳ ಗಟ್ಟಲೆ, ಅಂದರೆ ಹತ್ತು ದಿನಗಳಿಗಿಂತ ಹೆಚ್ಚು ದಿನಗಳ ಕಾಲ ಈ ಒಂದು ಮೃತದೇಹವನ್ನು ಕೆ ಎಸ್ ಹೆಗ್ಡೆ ಆಸ್ಪತ್ರೆಯಲ್ಲಿ ಹತ್ತು ಟೆನ್ ಡೇಸ್ಗಿಂತ ಹೆಚ್ಚು ದಿನಗಳ ಕಾಲ ಕೋಲ್ಡ್ ಸ್ಟೋರೇಜ್ನಲ್ಲಿ ಇರಿಸಲಾಗಿತ್ತು ಅನ್ನೋದು ಕನ್ಫರ್ಮ್ ಆಗುತ್ತೆ ಆ ದಾಖಲೆಗಳನ್ನು ನೋಡ್ತಾ ಇದ್ರೆ. ಹಾಗಾದರೆ ಎಷ್ಟು ಬೇಗ ನಿಮಗೆ ಅಮೌಂಟನ್ನು ಪಾವತಿ ಮಾಡಲಾಗ್ತಾ ಇತ್ತು ಮತ್ತು ಯಾರು ಮಾಡ್ತಾರೆ ಇದನ್ನು? ಈಗ ಆ್ಯಂಬುಲೆನ್ಸು ಮೊದಲು ತೆಗೆದುಕೊಂಡು ಹೋಗಿ ನಿಮಗಿಲ್ಲಿ ತುಂಬ ಸರಳವಾಗಿ ಹೇಳಬೇಕು ಅಂದರೆ ಕೆ ಎಸ್ ಹೆಗ್ಡೆ ಹಾಸ್ಪಿಟ್ಲಲ್ಲಿ ಹೋಗಿ ಇಟ್ಟು ಬರ್ತಾರೆ, ಮರಣೋತ್ತರ ಪರೀಕ್ಷೆ ಆಗುತ್ತೆ, ಅಲ್ಲೇ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಟ್ಟು ಬರ್ತಾರೆ. ಅದಾದಮೇಲೆ ಇದೇ ಆ್ಯಂಬುಲೆನ್ಸ್ ಮತ್ತು ಟೆನ್ ಡೇಸ್ ಆದಮೇಲೆ ಮತ್ತೆ ತೆಗೆದುಕೊಂಡು ಬರಲಾಗುತ್ತೆ, ಅದಾದಮೇಲೆ ಬಿಲ್ ಮಾಡ್ತಾರೆ. ಹಾಗಾದರೆ ಎಷ್ಟು ಬೇಗ ನಿಮಗೆ ಬಿಲ್ ಮಾಡ್ತಾಯಿದ್ರು ಅಂತ ಕೇಳಿದಾಗ ಅವರು ಹೇಳಿರೋ, ಜಲೀಲ್ ಹೇಳಿರೋದು, ಇದು ನಮಗೂ ಮತ್ತು ಪೊಲೀಸ್ನವರ ನಡುವಿನ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಹೋಗುತ್ತೆ. ನಮಗೆ ಸಾಮಾನ್ಯವಾಗಿ ಪೊಲೀಸರು ಒಂದು ದಿನದ ನಂತರ ಅಥವಾ ಕೆಲವೊಮ್ಮೆ ಮೂರು ಅಥವಾ ನಾಲ್ಕು ದಿನ ಆದ ನಂತರ ಸಂಬಳ ಮಾಡ್ತಾಯಿದ್ರು, ಪೇ ಮಾಡ್ತಾಯಿದ್ರು ಅನ್ನೋದನ್ನ ಅವ್ರು ಹೇಳ್ತಾ ಹೋಗ್ತಾರೆ. ಹಾಗಾದರೆ ಹತ್ತು ದಿನಗಳವರೆಗೆ ಕೆ ಎಸ್ ಹೆಗ್ಡೆ ಆಸ್ಪತ್ರೆಗೆ ಕಳಿಸ್ಕೊಟ್ಟಿದ್ಯಾರು, ಪೊಲೀಸರು ಆ ಹಣವನ್ನು ಕೊಡುವಲ್ಲಿ ಎಷ್ಟು ಪ್ರಾಮಾಣಿಕರಾಗಿದ್ದಾರೆ ಅನ್ನೋ ವಿಷಯವಾಗಿಯೂ ಕೂಡ ತನಿಖೆ ನಡೀತಾ ಇದೆ. ಅದನ್ನು ನಾವಿಲ್ಲಿ ಗಮನಿಸಬೇಕು. ಇನ್ನು ಬಿಲ್, ಅದರ ಬಿಲ್ಗಳ ಮೇಲೆ ಧರ್ಮಸ್ಥಳದ ಪಂಚಾಯತ್ನ ಸೀಲಿದೆ ಅನ್ನೋದು ನೀವು ಗಮನಕ್ಕೆ ಬಂದಾಗ, ನೀವು ಅದೆಲ್ಲ ರಶೀದಿ ಕೊಟ್ಟಿದ್ದಾರಲ್ವ, ಪೊಲೀಸ್ನವರು ಕಳಿಸಬೇಕು, ಬಿಲ್ ಪೇ ಮಾಡ್ತಾರೆ ಅಂತ ಅವರು ಒಪ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಆ ಬಿಲ್ಗಳ ಮೇಲೆ ಧರ್ಮಸ್ಥಳದ ಪಂಚಾಯತ್ನ ಸೀಲಿದೆ, ಅದ್ರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದಾಗ ಅದೇ ಜಲೀಲ್ ತಮ್ಮ ಹೇಳಿಕೆಗಳನ್ನು ಮತ್ತೆ ಬದಲಾಯಿಸ್ಕೊಳ್ತಾರೆ. ಅಮೌಂಟ್ ಪೇ ಮಾಡಿದ್ದು ಪಂಚಾಯತ್ ಅಂತ ಹೇಳಿ ಮತ್ತೆ ಉಲ್ಟಾ ಹೊಡಿತಾರೆ. ಪೊಲೀಸರು ಬಿಲ್ಗಳನ್ನು ಪಾವತಿಸಿದ್ದಾರೆ ಅಂತ ಹೇಳುವುದು ಸಾಮಾನ್ಯ, ಯಾಕೆಂದರೆ ಯಾವಾಗೇ ಆಗಲಿ ಆಂಬುಲೆನ್ಸ್ನ ಸರ್ವಿಸ್ ತೆಗೆದುಕೊಳ್ಬೇಕು ಅನ್ನೋದು ಪೊಲೀಸ್ನವರ ಡಿಸಿಷನ್. ಆದರೆ ಎರಡು ಸಾವಿರದ ನಾಲ್ಕರಿಂದ ಮುಂದೆ ನಡೆದಿರ್ತಕ್ಕಂಥ ಎಲ್ಲ ವ್ಯವಹಾರದಲ್ಲೂ ಇರ್ತಕ್ಕಂಥ ಭಾಗಿದಾರನಾಗಿರ್ತಕ್ಕಂಥ ಜಲೀಲ್ಗೆ ಯಾರು ಅಮೌಂಟ್ ಪೇ ಮಾಡ್ತಾಯಿದ್ರು, ಯಾರು ಸೀಲ್ ಆಗ್ತಾಯಿದ್ರು, ಯಾರು ಸೀಲ್ ಮೇಲೆ ನನಗೆ ಅಮೌಂಟ್ ಪೇ ಆಗ್ತಾಯಿತ್ತು ಅನ್ನೋ ಸ್ಪಷ್ಟತೆಯ ಕೊರತೆ ಹಲವು ಅನುಮಾನಗಳನ್ನು ಮತ್ತೆ ಮತ್ತೆ ಹುಟ್ಟು ಹಾಕ್ತಾ ಇದೆ. ಹಾಗಾಗಿ ಎಲ್ಲ ವ್ಯವಹಾರಗಳು ಯಾವ ಉದ್ದೇಶಕ್ಕಾಗಿ ಅನ್ನೋ ಅನುಮಾನಗಳನ್ನು ಹುಟ್ಟು ಹಾಕ್ತವೆ. ಜಲೀಲ್ ಒಪ್ಕೊಳ್ಳೋ ವಿಷಯಗಳ ಪ್ರಕಾರ ಅನಾಥ ಹೆಣ ಸಿಕ್ಕಿದಾಗ ಪೊಲೀಸರು ಕೂಡ ಇರ್ತಾ ಇದ್ರಂತೆ, ಅವರು ಹೇಳ್ದಂತೆ ದಫನ್ ಮಾಡ್ತಾ ಇದ್ರಂತೆ ಅಥವಾ ಕಳಿಸ್ಕೊಡ್ತಾ ಇದ್ರಂತೆ, ಶವವನ್ನು ಸಾಗಿಸೋ ಮೊದಲು ಫೋಟೋ ತೆಗೆದುಕೊಳ್ತಾ ಇದ್ರು ಪೊಲೀಸ್ನವರು ಅಂತಲೂ ಕೂಡ ಆತ ಹೇಳಿದ್ದಾನೆ. ನಮ್ಮ ಹೇಳಿಕೆಯನ್ನು ಎಸ್ ಐ ಟಿ ಅಧಿಕಾರಿಗಳು ವಿಡಿಯೋ ಸ್ಟೇಟ್ಮೆಂಟ್ ಮಾಡ್ಕೊಂಡಿದ್ದಾರೆ, ಪ್ರಾಮಾಣಿಕವಾಗಿದ್ದೀವಿ, ಯಾಕೆಂದರೆ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಜಾಗ ಇಲ್ಲದೆ ಇದ್ದಾಗ ಮಾತ್ರ ನಾವು ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ವಿ. ಅನಾಥ ಶವ ಸಿಕ್ಕಾಗ ಪೊಲೀಸರು ಫೋನ್ ಮಾಡಿ ಕರೆಸ್ಕೊಳ್ತಾ ಇದ್ರು, ಅಪಘಾತ ಸಂಭವಿಸಿದಾಗ ಮಾತ್ರ ಪಬ್ಲಿಕ್ನವ್ರು ಕರೆ ಮಾಡ್ತಾಯಿದ್ರು ಅಂತ ಅವನು ಹೇಳಿರೋದು. ಒಟ್ಟಾರೆಯಾಗಿ ಇಪ್ಪತ್ತೈದು ವರ್ಷದಿಂದ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ ಅಂತ ಅವನು ಒಪ್ಕೊಳ್ತಾನೆ. ಆದರೆ ಕೆಲವೊಂದು ದಾಖಲೆಗಳ ಬಗ್ಗೆ ಅವನಿಗೆ ಸರಿಯಾದ ಮಾಹಿತಿ ಇಲ್ಲ. ನಾನು ಚಿನ್ನಯ್ಯನನ್ನು ತುಂಬ ಸರಿ ನೋಡಿದ್ದೀನಿ, ಅನಾಥ ಶವಗಳು ಸಿಕ್ಕಾಗ ಚಿನ್ನಯ್ಯ ಕೂಡ ಇರ್ತಾ ಇದ್ದ ಅಂತ ಆತ ಜಲೀಲ್ ಕೂಡ ಒಪ್ಕೊಳ್ತಾನೆ. ನೋಡಿ, ಭಾಳಷ್ಟು ಕನ್ಫ್ಯೂಷನ್ಸ್ಗಳು ಈ ಕೇಸ್ನಲ್ಲಿ ಸಹಜವಾಗಿರೋದು. ಹಾಗಾಗಿ ಅನುಮಾನಗಳು ಬಂದಾಗ ಅದನ್ನು ಪ್ರಶ್ನೆ ಮಾಡೋ ಕರ್ತವ್ಯದಿಂದ ನಾನಿಲ್ಲಿ ಈ ಸ್ಟೋರಿಯನ್ನು ಮಾಡಿದ್ದೀನಿ ಅಷ್ಟೇ. ನಿಮಗೇನನ್ಸುತ್ತೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತು ಈ ಒಂದು ವಿವರಣೆಗೆ ಸಂಬಂಧಪಟ್ಟ ಹಾಗೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಬಹುದು ಅಂತ ಹೇಳ್ತಾ ಧನ್ಯವಾದ.